10.25ಕ್ಕೆ 3100 ರೂಪಾಯಿ ಪ್ಲಸ್ 100 ರೂಪಾಯಿ. ಈಗ 11.25 ರಿಕವರಿ ಇದ್ದರೆ
3200 ಪ್ಲಸ್
3200 ಪ್ಲಸ್ 100.
ನೋಡಿದ್ರಲ್ಲ ಸ್ನೇಹಿತರೆ, ಗೆದ್ದಿದ್ದು ಯಾರು, ರೈತರೋ ಅಥವಾ ಕಾರ್ಖಾನೆ ಮಾಲೀಕರೋ? ಸತತ 9 ದಿನಗಳ ಕಾಲ ರೈತರ ಅಹೋರಾತ್ರಿ ಪ್ರತಿಭಟನೆಗೆ ಹೆದರಿ ಸರ್ಕಾರ ಅಳೆದು ತೂಗಿ ಪ್ರತಿ ಟನ್ಗೆ 3300 ರೂಪಾಯಿ ದರ ಘೋಷಣೆಯನ್ನ ಮಾಡಿದೆ. ಇದು ರೈತರ ಹೋರಾಟದ ಗೆಲುವು ಅಥವಾ ಕಾರ್ಖಾನೆ ಮಾಲೀಕರ ಗೆಲುವು ಅಂತಕ್ಕಂಥದ್ದನ್ನು ನೋಡೋದಾದ್ರೆ, ಮೇಲ್ನೋಟಕ್ಕೆ ಸ್ನೇಹಿತರೆ ರೈತರ ಗೆಲುವು ಅಂತ ಕಂಡ್ರೂ ಸಹ ಇದರಲ್ಲಿ ಗೆದ್ದಿರುವುದು ಕಾರ್ಖಾನೆ ಮಾಲೀಕರು ಅನ್ನುವುದು ಸಹ ಅಷ್ಟೇ ಸತ್ಯ ಸ್ನೇಹಿತರೆ. ಹೇಗಂತೀರಾ? ಇವತ್ತು ನಿನ್ನೆ ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ಕಬ್ಬಿನ ರಿಕವರಿ 10.50 ಇದ್ರೆ 3200 ರೂಪಾಯಿ ದರ. ಹಾಗೆ ಕಬ್ಬಿನ ರಿಕವರಿ 11.25 ಇದ್ರೆ ಮಾತ್ರ 3300 ರೂಪಾಯಿ ದರ ಅಂತ ಹೇಳಿದ್ದಾರೆ. ಕಬ್ಬು ಕಳಿಸಿದ 15 ದಿನಗಳಲ್ಲಿ ರೈತರಿಗೆ ಸಿಗುವುದು 3200 ರೂಪಾಯಿ. ಉಳಿದ 100 ರೂಪಾಯಿ 6 ತಿಂಗಳ ನಂತರ ಸಿಗುತ್ತೆ ಅಂತ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಅದರಲ್ಲಿ 50 ರೂಪಾಯಿ ಸರ್ಕಾರ ಕೊಡುತ್ತೆ ಅಂತಾನೂ ಹೇಳಿದ್ದಾರೆ ತಾನೆ. ಅದರಲ್ಲಿ ನಮ್ಮಿಂದ ಹೆಚ್ಚಿನ 50 ರೂಪಾಯಿ ಕೊಡಲು ಆಗೋದಿಲ್ಲ ಅಂತ ಕಾರ್ಖಾನೆ ಮಾಲೀಕರು ತಕರಾರು ತೆಗೆದಿದ್ದಾರೆ. ಅಲ್ಲಿಗೆ ಆ 50 ರೂಪಾಯಿ ಕೂಡ ಬರುವುದು ಕಷ್ಟ ಸ್ನೇಹಿತರೆ. ಇನ್ನುಳಿದ 50 ರೂಪಾಯಿಯನ್ನ ಸರ್ಕಾರವಾದರೂ ಕೊಡುತ್ತಾ? ಈಗ ಘೋಷಿಸಿರುವ ಗ್ಯಾರಂಟಿ ಯೋಜನೆಗಳನ್ನೇ ಸರಿಯಾಗಿ ಕೊಡ್ತಿಲ್ಲ, ಇನ್ನು ಒಂದು ಟನ್ನಿಗೆ 50 ರೂಪಾಯಿ ಕೊಡ್ತಾರೆ ಅನ್ನುವುದಕ್ಕೆ ಏನ್ ಗ್ಯಾರಂಟಿ ಸ್ನೇಹಿತರೆ? ಒಟ್ಟಿನಲ್ಲಿ ರೈತರ ಒಂದು ಟನ್ ಕಬ್ಬಿಗೆ ರಿಕವರಿ 10.50 ಬಂದರೆ 3200 ರೂಪಾಯಿ, ಕಬ್ಬಿನ ರಿಕವರಿ 11.25 ಬಂದರೆ ಮಾತ್ರ 3300 ರೂಪಾಯಿ ಎಂದು ಸ್ಪಷ್ಟವಾಗಿ ಸಿದ್ದರಾಮಯ್ಯ ಹೇಳಿದ್ದಾರೆ.